ಸರ್ ನಮಸ್ತೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಓಕೆ ಸರ್, ಈಗ ನಾನು ಏನ್ ಹೇಳ್ತಾ ಇದ್ದೀನಿ ಅಂದ್ರೆ, ಏನ್ ನಡೀತಾ ಇದೆ ನಮ್ಮ ಈ ಇದ್ರಲ್ಲಿ, ನಮ್ಮ ಜಗತ್ತಲ್ಲಿ ಏನ್ ನಡೀತಾ ಇದೆ? ಈಗ ಒಂದು ಸೋಮವಾರಪೇಟೆದು ಒಂದು ಆ ಘಟನೆ ನೋಡ್ಬಿಟ್ಟು ನಿಜವಾಗ್ಲೂ ನನ್ಗೆ ಸಿಕ್ಕಾಪಟ್ಟೆ ಶಾಕ್ ಆಗ್ಬಿಟ್ಟಿದೆ. 16 ವರ್ಷದ ಹುಡುಗಿನ SSLC student, ಅವಳೊಬ್ಳೇ ಸ್ಟೂಡೆಂಟ್ SSLC ಆ ಸ್ಕೂಲಲ್ಲಿ ರಿಸಲ್ಟ್ ನೋಡ್ಕೊಂಡು ಬರ್ಬೇಕಾದ್ರೆ ಅವನೊಬ್ಬ 32 ವರ್ಷದ ಪ್ರಕಾಶ್ ಅನ್ನೋನು ರುಂಡ ಕತ್ತರಿಸ್ಬಿಟ್ಟು ರುಂಡನ ತಗೊಂಡೋಗಿ ಮರದ ಮೇಲೆ ಇಟ್ಟಿದ್ದಾನೆ. ಏನ್ ನಡೀತಾ ಇದೆ ಸರ್ ಇದು? ಏನ್ ಕತೆ ಇದು?
ನನ್ನ ಪ್ರಕಾರ ಅಲ್ಲ, ನಮ್ಮ ಸೌಜನ್ಯ ಹೋರಾಟಗಾರರ ಪ್ರಕಾರವಾಗಿ ಹೇಳೋದಾದ್ರೆ ಎಲ್ಲರಿಗೂ ಕಾನೂನಿನ ಬಿಸಿ ಗೊತ್ತಿಲ್ಲ. ಕಾನೂನು ಪುಸ್ತಕದಲ್ಲಿದೆ ಹೊರತು ಸ್ಟ್ರೆಂತ್ ಆಗಿಲ್ಲ. ಅಧಿಕಾರಿಯವರ ಕೈಗೆ ಕೊಟ್ಟಿರುವಂತ ಕಾನೂನು ಅವರಿಗೆ ಉಪಯೋಗ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಅಂದ್ರೆ ಈ ರಾಜಕೀಯವರಿಂದಾಗಿ ಅವರು ದುರ್ಬಲರಾಗಿದ್ದಾರೆ, ಅವರಿಗೆ ಆ ಸ್ಟ್ರೆಂತ್ ಇಲ್ಲ ಅವರಿಗೆ. ಆ ಒಂದು ರೀತಿಯಲ್ಲಿ ಇದಾಗಿರೋದು. ಇನ್ನೊಂದು ಕಾನೂನು ಪ್ರಕಾರ ಕೆಲಸ ಮಾಡ್ಲಿಕ್ಕೆ ಹೋದ್ರೆ ಆ ಇಲಾಖೆಯವರೇ ಕಾನೂನು ಅವರಿಗೆ ಬೇಕಾದ ರೀತಿಯಲ್ಲಿ ಬಳಸ್ತಾರೆ. ಆ ಎಲ್ಲ ಕಾರಣದಿಂದಾಗಿ ಇವತ್ತು ಈ ರೀತಿಯಲ್ಲಿ ಆಗ್ತಾರೆ.
ಅಲ್ಲ, ಇದು ಹೆಂಗ್ ನಡೀತಾ ಇದೆ ಅಂದ್ರೆ, ಈಗ ಅವನು ಆಯ್ತು, ಈಗ ಅರೆಸ್ಟ್ ಆದ, ಎಲ್ಲ ಆಯ್ತು, ಒಂದ್ 3 ತಿಂಗಳಿಗೆ 4 ತಿಂಗಳಿಗೆ ಬೇಲ್ ತಗೊಂಡು ಹೊರಗಡೆ ಬಂದ್ಬಿಡ್ತಾನೆ.
ಅದನ್ನೇ ಹೇಳ್ತೀನಲ್ಲ ಸರ್, ಅದೇ ಆಗಿರೋದು. ಅದಕ್ಕೇನೆ ಈ ತರ ಆಗ್ತಾ ಇರೋದು. ಇದಕ್ಕೋಸ್ಕರ ನಮ್ಮ ಸೌಜನ್ಯ ಹೋರಾಟ ಮಾಡ್ತಾ ಇರೋದನ್ನು ರಾಜಕೀಯ ಪಕ್ಷದವರಿಗೆ ಪರವಾಗಿ ವಿರೋಧವಾಗಿ ಎಲ್ಲ ಹೋರಾಟ ಮಾಡ್ತಾ ಇರೋದು. ಕಾನೂನು ತಿದ್ದುಪಡಿ ಆಗ್ಲಿ, ಕಾನೂನು ಸ್ಟ್ರೆಂತ್ ಇರುವಂತ ಕಾನೂನು ತನ್ನಿ.
ಹೌದು,
ಯಾವ ರೀತಿಯಲ್ಲಿ ಪೋಸ್ಕೋ ಕಾಯ್ದೆ ಬಂದಿದೆ ಇವಾಗ, ಅದೇ ರೀತಿಯಲ್ಲಿ ಇದು ಕಾನೂನು. ಹೆಣ್ಣು ಮಕ್ಕಳು ನೋಡಬಾರ್ದು, ಅವನಷ್ಟೇ ಕೆಲಸ ಮಾಡ್ಕೊಂಡು ಹೋಗ್ತಾ ಇರ್ಬೇಕು. ಹೆಣ್ಣು ಮಕ್ಕಳನ್ನ ಕಣ್ಣೆತ್ತಿ ನೋಡಬಾರ್ದು ಅಂತ ಕಾನೂನು ತನ್ನಿ.
ಕಠಿಣ ಕಾನೂನು ಬೇಕೇ ಬೇಕು ಸರ್, ಇಲ್ಲಾರ ಕಷ್ಟ ಇದೆ.
ಕಠಿಣ ಕಾನೂನು ತಂದ್ರೆ ಆಯ್ತು ಸ್ವಾಮಿ. ಇವಾಗ ನೋಡಿ, ಪೋಸ್ಕೋ ಕಾಯ್ದೆ ಅಲ್ಲಿ ಅತ್ಯಾಚಾರ ಆಗಿ ಕೊಲೆ ಆದಕ್ಕೆ ಅಲ್ಲೆಲ್ಲ ಹೋರಾಟಗಳಾದಕ್ಕೆ ತಾನೇ ಆಗಿರೋದು, ಬೇರೆ ಏನಕ್ಕೆ ಆಗಿರೋದಾ? ಇಲ್ಲ ಒಬ್ಬ ರಾಜಕೀಯ ವ್ಯಕ್ತಿ, ಪ್ರಭಾವಿ ವ್ಯಕ್ತಿಗಳಾಗಿ ಅವರು ಯಾವ್ದೋ ಜನಪ್ರತಿನಿಧಿಯಾಗಿ ವಿನ್ ಆಗಿ ಅಧಿವೇಶನ ಲೋಕಸಭೆಯಲ್ಲ ಚರ್ಚೆ ಆಗಿ ತಂದಿರೋದಾ? ಹೋರಾಟದಿಂದ, ಹೋರಾಟ ಬಿಸಿ ಮುಟ್ಟಿಸ್ತಾ ಇರೋದು, ಇದಕ್ಕೇನೆ ಹೋರಾಟ ಮಾಡ್ತಾ ಇರೋದು. ಇವರು ಹೇಳ್ತಾ ಇರೋದು ನಾವು ರಾಜಕೀಯ ಮಾಡ್ತಾ ಇಲ್ಲ, ಇನ್ನ ಅತ್ಯಾಚಾರ ಆಗಬಾರ್ದು. ಸೌಜನ್ಯ ಪ್ರಕರಣ ಆಗ್ಲಿ, ನೇಹ ಪ್ರಕರಣ ಆಗ್ಲಿ, ಇವಾಗ ಮೋಹಿನಿ ಅಲ್ಲ, ಮೀನಾ ಆ ಹೆಣ್ಣು ಮಕ್ಳು ಆಗಿರುವಂತ ಪ್ರಕರಣ ಎಲ್ಲೂ ಆಗ್ಬಾರ್ದು ಎಂಬ ಉದ್ದೇಶ ಆಗ್ತಾ ಇರೋದು.
ಮೀನಾ
ಬೇರೆ ಏನಕ್ಕೆ ಹೋರಾಟ ಮಾಡ್ತಾ ಇದೀವಿ ನಾವು?
ಅಂದ್ರೆ ಆ ಹುಡುಗಿಗೆ ನೋಡಿ, 16 ವರ್ಷ ಹುಡುಗಿಗೆ ಆಗ್ಲೇ ಎಂಗೇಜ್ಮೆಂಟ್ ಮಾಡ್ಬಿಟ್ಟವ್ರೆ. ಅದು ಹುಡುಗನ ಏಜ್ 32 ವರ್ಷ. ಈ ಸಮಾಜ ಕಲ್ಯಾಣ ಇಲಾಖೆ ಗೊತ್ತಾಗ್ಬಿಟ್ಟು ಅವ್ರು ಅದನ್ನ ತಡೆದಿದ್ದಾರೆ.
ಅಲ್ಲ, ಸಮಾಜ ಕಲ್ಯಾಣ ಇಲಾಖೆ ಅಂತಲ್ಲ, ಸಮಾಜ ಕಲ್ಯಾಣ ಇಲಾಖೆ, ಮಹಿಳಾ ಇಲಾಖೆ ಇದೆಲ್ಲ ಸುಮ್ಮನೆ ವೇಸ್ಟ್, ವ್ಯರ್ಥ ಅಂತ ಹೇಳ್ಬೋದು. ಯಾಕಂದ್ರೆ ಹೇಳಿ ಅದಕ್ಕೆ ಒಂದು ಅಧ್ಯಸ್ಥಾನ ಆಗ್ಬೇಕಾದ್ರೆ ಒಂದು ಇವಾಗ ಕಾಂಗ್ರೆಸ್ ಅವ್ರು ಬಂದ್ರೆ, ಇಲ್ಲ ದಳದವ್ರು ಅಧಿಕಾರ ಅಲ್ಲಿ ಇದ್ದರೆ, ಇಲ್ಲ ಕಾಂಗ್ರೆಸ್ ಬಿಜೆಪಿ ಅವರ ಅಧಿಕಾರ, ಅವರಿಗೆ ಯಾರಾದ್ರೂ ಒಬ್ರು ಬೇಕಾದವ್ರನ್ನ ಎತ್ತಿ ಅಧ್ಯಕ್ಷರಾಗಿ ನೇಮಕ ಮಾಡ್ತಾ ಇದ್ದಾರೆ. ನಾನು ತಿಳಿದ ಮಟ್ಟಿಗೆ ಅಲ್ಲೊಬ್ಬ ಎಜುಕೇಶನ್ ಆಗಿರುವಂತಲ್ಲ, ಇಂಥ ಒಂದು ಸಮಾಜ ಕಲ್ಯಾಣದಲ್ಲಿ ಇಂಥ ಒಳ್ಳೆ ಎಜುಕೇಶನ್ ಮಾಡಿದ್ದಾರೆ, ಇಂಥ ಒಳ್ಳೊಳ್ಳೆ ಕೆಲಸ ಕಾರ್ಯ ಮಾಡಿದ್ದಾರೆ, ಅವರಿಂದ ಆಗುವುದು ನಿಷ್ಠಾವಂತವಾದ ಅಧಿಕಾರ ನೇಮಕ ಮಾಡೋದಂತ ಅಲ್ಲ, ಪಕ್ಷದ ಪರವಾಗಿ ಯಾರನ್ನ ಅವರು ನಿಗಮಕ್ಕೆ ಅಂತ ಆಯ್ಕೆ ಮಾಡೋದು. ಇದರಿಂದ ಇದೆಲ್ಲ ಕೆಟ್ಟೋಗಿರೋದು. ಮುಖ್ಯಮಂತ್ರಿ ಆದ ನಂತರ ನಿಗಮಕ್ಕೆ ನಾನು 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 ಕ್ಯೂ ಇರ್ತಾರಲ್ಲ, ಈ ದುಡ್ಡು ಮಾಡೋ ಚಿಂತೆ ಇನ್ನೇನಕ್ಕೆ? ಯಾರಿಗೂ ಉದ್ಧಾರ ಮಾಡ್ಲಿಕ್ಕೋಸ್ಕರ ಮಾಡ್ತಾ ಇರೋದು. ಒಳ್ಳೆ ಅಧಿಕಾರ ನೇಮಕ ಮಾಡ್ಲಿ ಸ್ವಾಮಿ. ಅಲ್ಲೆಲ್ಲ ಯಾರೇ ಇದ್ರು ನೋಡಿ, ಏನಿಲ್ಲ, ಹಳ್ಳಿಯಿಂದ ಯಾವನ ಬಂದು ಎಲ್ಲಾರು ಸ್ವಲ್ಪ ದುಡ್ಡು ಮಾಡಿ ಲಾಸ್ಟಿಗೆ ಆ ನಿಗಮಕ್ಕೆ ಆಯ್ಕೆ ಆಗಿ ಅಲ್ಲಿ ಕೂತ IAS ಅಧಿಕಾರಿನೂ ಅವನಿಗೆ ಹೋಗಿ ನಮಸ್ಕಾರ ಹೊಡಿತಾ ಇರ್ಬೇಕು.
ಹೌದು,
IAS ಅಧಿಕಾರಿಯವರ ಕತೆ ವ್ಯರ್ಥ.
ಆಯಕಟ್ಟಿನ ಜಾಗಕ್ಕೆ ಯಾರ್ಯಾರು ಬೇಕೋ ಅವ್ರನ್ನ ಅಲ್ಲೇ ತಂದು ಹಾಕ್ಬಿಡ್ತಾರೆ.
ಅಂತವ್ರನ್ನ ಆಯ್ಕೆ ಮಾಡಿದ್ರೆ ಆಗುತ್ತಲ್ಲ, ಅಂತವ್ರಿಗೆ ಕಾನೂನು ಅರಿವು ಇರುತ್ತಲ್ಲ. ಇಲ್ಲಿಯ ಅಧಿಕಾರಿ ಕಾನೂನನ್ನ ಸರಿಯೋಕೆ ಪಾಲನೆ ಮಾಡೋಣ, ಒಳ್ಳೆ ಕೆಲಸ ಅಷ್ಟೇ ಮೇಲಿಂದ ಬರುತ್ತೆ, ಆಗಲ್ಲ ಅಂತ ಅವನ ಜನ ಆಗಿರ್ತಾರೆ. ಇದಕ್ಕೆ ಈ ಹಿಂದೆ ನಾನು ಹೇಳೋದು ನೋಡಿ, ಯಾವುದೇ ಜನಪ್ರತಿನಿಧಿಗಳಿಂದ ಕಾನೂನು ತಿದ್ದುಪಡಿ ಮಾಡ್ಲಿಕ್ಕೆ ಆಗಲ್ಲ, ಮಾಡುವುದಿಲ್ಲ ಇಂಥ ಕಾನೂನು. ಯಾಕಂದ್ರೆ ಅಪ್ಪ ಮಕ್ಕಳು ಎಲ್ಲರೂ ಅತ್ಯಾಚಾರಿಗಳೇ, ಎಲ್ಲರೂ ಕೊಲೆಗಳಿತಾರೆ. ಯಾವುದೇ ಒಂದು ಜನಪ್ರತಿನಿಧಿ ಹತ್ರ ಹೋಗಿ ಅವ್ರ ಹತ್ರ ಎಷ್ಟು ರೌಡಿ ಲಿಸ್ಟ್ ಅಲ್ಲಿ ಇರ್ತಾರೆ ನೋಡಿ, ಎಷ್ಟು ಕೇಸ್ ಇರ್ಬೋದು ನೋಡಿ, ಎಷ್ಟು ಪ್ರಕರಣವನ್ನು ಮುಚ್ಚಾಕಿ ಇವರ ಅಧಿಕಾರಕ್ಕೆ ಕೊಟ್ಟರೆ ನೀವೆಲ್ಲ ಹೋಗಿ ಲೆಕ್ಕ ಮಾಡಿ, ಅದರಲ್ಲೂ ಗೊತ್ತಾಗತ್ತೆ. ಯಾವನೊಬ್ಬ ಒಳ್ಳೆ ವಿದ್ಯಾವಂತ ಎಜುಕೇಶನ್ ಇರೋರು, ಸಮಾಜವನ್ನು ಒಂದಿಷ್ಟು ಅರಿತವರು ಯಾರು ಇಲ್ಲ ಅಲ್ಲಿ. ಮತ್ತೊಂದಿಷ್ಟು ಅಂದ್ರೆ ಎಲ್ಲೋ ನನ್ನ ಪ್ರಕಾರವಾಗಿ ರಾಜ್ಯದ ನಾನಾ ಮೂಲೆಯಿಂದ ಹುಡುಕಿ ಹುಡುಕಿ ಇಂಥ ಒಂದು ಅಧಿಕಾರ ಕೂರಿಸ್ಬೇಕು.
ಹೌದು,
ಅದು ಮಾಡ್ತಾ ಇಲ್ಲ. ಅವರಿಗೆ ಅದು ಗೊತ್ತಿರುತ್ತೆ, ಔಟ್ಸೈಡ್ ನಾಲೆಜ್ ಏನಂತ, ಏನೊಂದು ಅಲ್ಲಿಯ ವಿಷಯ ಏನಂತ ಗೊತ್ತಿರುತ್ತೆ. ಏನು ಗೊತ್ತಿಲ್ಲ, ದೊಡ್ಡ ದೊಡ್ಡ ಅಪಾರ್ಟ್ಮೆಂಟ್ ಅಲ್ಲಿ ಇರ್ತಾರೆ, ದುಡ್ಡು ಮಾಡಿಸ್ತಾರೆ, ಆರಾಮ ಇರುವವರು ತಂದು ಇದರಿಂದ ಕೂರಿಸ್ತಾರೆ. ಮತ್ತೇನು ಸ್ವಾಮಿ, ಕಾನೂನು ಯಾರು ಪಾಲನೆ ಮಾಡೋದು?
ಎಷ್ಟು ಈಸಿ ಅಂತ ತಿಳ್ಕೊಂಡಿದ್ದಾರೆ. ಏನ್ ಕತ್ತಿ ತಗೊಳ್ಳೋದು, ಕತ್ತರಿಸ್ಬಿಡೋದು, ಸಾಯಿಸೋದು, ಜೈಲಿಗೆ ಹೋಗೋದು, 4 ತಿಂಗಳಲ್ಲಿ ಬೇಲ್ ತಗೊಂಡು ಹೊರಗಡೆ ಬಂದ್ಬಿಡೋದು ಅಷ್ಟೇ.
ಮುಗೀತಲ್ಲ. ಇವತ್ತು ನೋಡಿ, ಅವರ ತಂದೆ ತಾಯಿ ಆಗುವ ನೋವು ಅವರಿಗೆ ಮಾತ್ರ ಗೊತ್ತಿರುತ್ತೆ, ಇನ್ನೊಬ್ಬರಿಗೆ ಗೊತ್ತಿರಲ್ಲ.
ಮತ್ತೆ ಹೌದು,
ಇನ್ನೊಬ್ಬರು ಆಯ್ತಲ್ಲ ಬಿಡಿ ಬಿಟ್ಟಾಕಿ, ನಾಳೆ ಇನ್ನೊಬ್ಬರಿಗೆ ಬರುವಾಗ ಅನ್ನೋ ಅವ್ರಿಗೂ ಅರ್ಥ ಆಗುದು.
ಅದನ್ನ ಜನ ಮರ್ತು ಬಿಡ್ತಾರೆ ಸರ್. ಈಗ ನೇಹ ಕೇಸ್, ಹುಬ್ಬಳ್ಳಿ ನೇಹ ಕೇಸ್ ಈಗ ಯಾರಾದ್ರೂ ಮಾತಾಡ್ತಾ ಇದ್ದಾರಾ?
ಅದಾಯ್ತು, ಅದು ಮುಗೀತು.
ಅಷ್ಟೇ.
ಅದು ಚುನಾವಣೆ ಇತ್ತಲ್ಲ, ಚುನಾವಣೆ ವಿಷಯಕ್ಕೆ ಮುಗೀತು. ಇಲ್ಲಿ ಯಾರಾದ್ರು ಹೋದ್ರ ಮೀನಾ ಹತ್ರ ಎಷ್ಟೇನೋ ಹೋಗಿದ್ದಾರೆ, ಯಾವ್ದು ಸುದ್ದಿ ಬರ್ತಾ ಇಲ್ವಲ್ಲ? ಯಾವ್ದೊಂದು ಮೀಡಿಯಾದಲ್ಲಿ ಆಗ್ತಾ ಇದಲ್ಲ, ಯಾವ್ದು ಇಷ್ಟೆಲ್ಲ ದೊಡ್ಡ ವಿಷಯ ಆಗಿರೋದಲ್ಲ,
ಅದು ಬರಲ್ಲ. ಏನಕ್ಕೆ ಹೇಳಿ, ಅದು ಸಾಯಿಸಿದ್ದು ಆ ಜಾತಿ, ಅದೇ ಜಾತಿಯವನು ಸಾಯಿಸಿರೋದು.
ಅದಕ್ಕೆ ಬರಲ್ಲ, ಬರ್ತಾ ಇತ್ತು.
ಬೇರೆ ಜಾತಿಯವನಾಗಿದ್ದಿದ್ರೆ, ಹಿಂದೂ ಮುಸ್ಲಿಂ ಆಗಿದ್ದಿದ್ರೆ ಕಾಂಟ್ರವರ್ಸಿ ಆಗ್ತಿತ್ತು, ಎಲ್ಲರೂ ಹೋಗ್ತಿದ್ರು ಅಲ್ಲಿ.
ಹೌದು, ಇವಾಗ ಯಾವುದೇ ಪಕ್ಷ ಬರಲಿ, ಯಾವುದೇ ಆಳ್ವಿಕೆ ಮಾಡಲಿ, ಮೊದಲು ಕಾನೂನು ತಿದ್ದುಪಡಿ ಮಾಡಲಿ. ಇಂಥ ಕಾನೂನು ತಿದ್ದುಪಡಿ ಮಾಡಿದ್ರೆ ಮಾತ್ರ ಧೈರ್ಯವಾಗಿ ನಮ್ಮ ಮಕ್ಕಳಿಗೆ ಔಟ್ಸೈಡ್ಗೆ ಓಡಾಡ್ಬೋದು. ಇಲ್ಲ ತುಂಬಾ ಕಷ್ಟ ಇದೆ. ನನ್ನ ಮಗಳು ಹೇಳ್ತಾ ಇದ್ದಲ್ಲ, ಮೊನ್ನೆ ಹೇಳ್ದೆ ಅಂತ ಹೇಳ್ದಿಲ್ಲ, ಆ ಅಪ್ಪ ಯಾರಿಗೋಸ್ಕರ, ನಮಗೋಸ್ಕರ ತಾನೇ ಹೋಗ್ತಾ ಇರೋದು. 7ನೇ ಕ್ಲಾಸ್ ವಿದ್ಯಾರ್ಥಿ, ಅಪ್ಪ ಹೋಗ್ತಾ ಇರೋದು ಯಾರಿಗೆ?
ಹ್ಮ್ ಹ್ಮ್
ನಾನು ಹೋರಾಟ ಮಾಡಿ ಅವ ಅಷ್ಟು ನಾಲೆಜ್ ಆ ಮಗು ಇದೆ, ಅಷ್ಟು ಖುಷಿ ಆಗಿರೋದು. ಅವ್ನು ಇನ್ನೂ ಮಗು ಹೇಳದಂತೆ ನಮಗೆಲ್ಲ ಎಲ್ಲರಿಗೋಸ್ಕರ ತಾನೇ ಹೋಗ್ತಾ ಇರೋದು ಅಂತ. ಅಷ್ಟು ನಾಲೆಜ್ ಇಲ್ವಲ್ಲ ಉಳಿದವರಿಗೆ, ಇದೆಯಾ? ಎಲ್ಲರೂ ಅವರವರ ಸೇಫ್ಟಿ, ನಾನು ಚೆನ್ನಾಗಿರ್ಬೇಕಂತ ಅವರವರ ಬುಡಕ್ಕೆ ಬರುವಾಗ ಮಾತ್ರ ಗೊತ್ತಾಗುದು.
ಹೌದು, ಅಷ್ಟೇ ಅಷ್ಟೇ. ಹೌದು
ಅದು ನೇಹ ಅವ್ರೇನ್ ಚಿಲ್ಲರೆ ಏನಲ್ಲ, ದೊಡ್ಡವರೇ, ಶ್ರೀಮಂತರೇ ಅಲ್ವಾ ಸರ್?
ಹೌದು, ಒಳ್ಳೆ ಅಧಿಕಾರನೂ ಇದೆ.
ಇಲ್ಲಿ ನೋಡಿದರೆ ಬಡವರು ಅಲ್ವಾ?
ಹೌದು.
ಯಾರಿಗೆ ಹೇಳೋಣ, ಯಾರಿಗೆ ಕೇಳೋಣ? ಮಹಿಳಾ ಆಯೋಗ ಇಲ್ಲ, ಯಾವ ಮಾನವ ಹಕ್ಕು ಆಯೋಗ ಇಲ್ಲ, ಯಾವುದೂ ಇಲ್ಲ, ಹೆಸರಿಗೆ ಮಾತ್ರ. ನಾನು ನೋಡ್ತಾ ಇದ್ದೀನಿ ಕಾನೂನಲ್ಲಿ ಎಲ್ಲ, ನಾನು ಎಲ್ಲ ಹೋರಾಟ ಮಾಡಿದ್ದೀನಿ, ದೂರುಗಳು ಕೊಟ್ಟಿದ್ದೀನಿ, ಎಲ್ಲ ಮಾಡಿದ್ದೀನಿ. ಆದ್ರೆ ಹೆಸರಿಗೆ ಮಾತ್ರ ಅಂತ ನಾನು ಹೇಳ್ಬೋದು, ಬೇರೆ ಏನಕ್ಕೂ ಅಲ್ಲಿಲ್ಲ
ಅಲ್ಲ, ನಾನು ಹೇಳೋದೇನಂದ್ರೆ, ಈಗ ಬರ್ತಾ ಬರ್ತಾ ಮನುಷ್ಯ ಹೆಂಗೆ ವಿಕೃತಿ ಮೆರೀತಾ ಇದ್ದಾನೆ ಅಂದ್ರೆ ಅವನ ಮೈಂಡ್ ಏನಕ್ಕೆ ಈ ರೀತಿ ಚೇಂಜ್ ಆಗುತ್ತೆ ಅಂತ ಸಡನ್ ಆಗಿ ಅಷ್ಟು, ಈಗ ಒಂದು ನಿಶ್ಚಿತಾರ್ಥ ಆಗಿರೋ ಹುಡುಗಿನ ಅವನು ಸಡನ್ ಆಗಿ ಅಷ್ಟು ಬೇಗ ಕೋಪ ಅಂದ್ರೆ ಅಷ್ಟೊಂದು ಕೋಪನ ಅದು ಬಂದು ಇಮ್ಮಿಡಿಯೇಟ್ ಆಗಿ ತಲೆನೇ ಕತ್ತರಿಸ್ಬೇಕು ಅಂದ್ರೆ ಮನುಷ್ಯರ ಮನಸ್ಥಿತಿ ಎಲ್ಲಿಗೆ ಮುಟ್ಟಿದೆ ಅಂತ ಕೇಳೋದು.
ಸರ್. ಮನಸ್ಸು ಯಾವತ್ತು ಸರ್ ಹುಟ್ಟಿ ಬೆಳೆದು ಬರುವಾಗಲೇ ಇವಾಗ ನೋಡಿ, ಒಂದು ಉದಾಹರಣೆ ಹೇಳ್ತೀನಿ. ಕರೆಂಟ್ ಮುಟ್ಟಿದ ಸಾಹಿತ್ಯ ಎಲ್ಲರಿಗೂ ಗೊತ್ತು, ಶಾಕ್ ಹೌದ್ ತಾನೆ?
ಹೌದು ಹೌದು,
ಎಲ್ಲರೂ ಮುಟ್ತಾರ ಸರ್? ಇಲ್ಲ. ಅದೇ ರೀತಿಯಲ್ಲಿ ಕಾನೂನು ಇದ್ರೆ ಸಣ್ಣ ಇಂದಲೇ ಬರುವಾಗಲೇ ಕಾನೂನು ಅರಿವು ಏನಿದೆ, ಯಾವ ರೀತಿಯಲ್ಲಿ ಆಗ್ತದೆ ಅಂತ ತಿಳಿಸಿಕೊಟ್ರೆ ಮುಟ್ತಾರ, ಮಚ್ಚು ಕೈ ತೆಗಿತಾರ, ಹೆಣ್ಣು ಮಗಳು ನೋಡ್ತಾರ ಅವರು?
ಕರೆಕ್ಟ್ ಕರೆಕ್ಟ್. ಹೌದು
ಅದನ್ನ ಅರ್ಥ ಮಾಡ್ಕೊಳ್ಳಿ.
ಹೌದು
ಕರೆಂಟ್ ಯಾರು ಹೇಳ್ಕೊಡಂಗಿಲ್ಲ, ಶಾಕ್ ಹೊಡಿತೆ ಅಂತ ಒಂದು ಹೊಡಿಯೋದು ಗೊತ್ತಾದ್ರೆ ಸಾಕು, ತನ್ನಷ್ಟೇ ಎಲ್ಲ ದೂರ ಹೋಗಲ್ಲ ಸರ್.
ಹೌದು
ಅದೇ ತರ ಮಾಡ್ಬೋದಲ್ಲ ಇದನ್ನು ಕಾನೂನು ಏಕೆ ಮಾಡ್ತಾ ಇಲ್ಲ ಅಂತ ನನ್ನ ಪ್ರಶ್ನೆ ಇವಾಗ.
ಹೌದು. ಅವತ್ತು ಆಂಧ್ರದಲ್ಲಿ ಇದು ಮಾಡಿದ್ರು, ಇದು ಒಬ್ರು ಡಾಕ್ಟರ್ನ, ಲೇಡಿ ಡಾಕ್ಟರ್ನ ಇದು ಮಾಡಿದಕ್ಕೆ, ರೇಪ್ ಮಾಡಿದಕ್ಕೆ 4 ಜನರ ಎನ್ಕೌಂಟರ್ ಮಾಡಿದ್ರು.
ಹೌದು ಹೌದು ಹೌದು,
ನೆಕ್ಸ್ಟ್ ಡೇನೆ ಎನ್ಕೌಂಟರ್ ಮಾಡಿದ್ರು. ಸ್ಥಳ ಮಹಾಜರ್ಗೆ ಅಂತ ಕರ್ಕೊಂಡು ಹೋದ್ರು, ಎನ್ಕೌಂಟರ್ ಮಾಡ್ಬಿಟ್ರು ಅಷ್ಟೇ. ಅದು ಅವಾಗ ಬಿಸಿ ಮುಟ್ಟುತ್ತೆ ಆ ರೀತಿ ಮಾಡಿದ್ರೆ. ಹ್ಮ್ ಹೌದು ಹೌದು.
ಅದೇ ತರ ಮುಂದೆ ಮಾಡ್ಬೋದಿತ್ತಲ್ಲ ಹುಬ್ಬಳ್ಳಿ. ಇವಾಗ ಪಾಪ ಪೊಲೀಸ್ ಅವರು ಹೇಳ್ತಾರೆ, ಇನ್ಸ್ಪೆಕ್ಟರ್ ಹೇಳ್ತಾರೆ, ಅಲ್ಲ ಸರ್ ನಾವಿವತ್ತು ಎನ್ಕೌಂಟರ್ ಮಾಡ್ತೀವಿ, ನಾಳೆ ಮಾನವ ಹಕ್ಕ, ಅಲ್ಲಿ ಮಾನವ ಹಕ್ಕ, ಈ ಮಾನವ ಹಕ್ಕ ಎಲ್ಲ ಬರ್ತಾ ಇರ್ತಾರೆ, ನಾವೇನ ಆಯ್ತು ಒಂದಿನ ಹೀರೋ ಆಗಿ ಗಿರೀಶನ್ ಹೇಳ್ದಂಗೆ ಕಡಬದಲ್ಲಿ ಆಸಿಡ್ ದಾಳಿ ಆಗುವಾಗ ಅದು ಕ್ರಿಶ್ಚಿಯನ್ಸ್ ಹೆಣ್ಮಕ್ಳ ಮೇಲೆ ಆಸಿಡ್ ದಾಳಿ, ನಾವು ಹೋಗಿಲ್ವಾ?
ಹ್ಮ್
ನಾವು ದೆಹಲಿಯಿಂದ ಬರುವಾಗ ಇದು ಗೊತ್ತಾಗಿ ನಾವು ಅಲ್ಲಿ ಹೋಗಿದ್ವಿ, ಅಲ್ಲಿ ಎನ್ಕೌಂಟರ್ ಮಾಡಿ ಹಾಕಿ ಅಂತ ಇಂಥವ್ರನ್ನು.
ಹೌದು.
ಆವಾಗ ಸಬ್ ಇನ್ಸ್ಪೆಕ್ಟರ್ ಸರ್ ನಾಳೆ ಎಲ್ಲಾ ಅಕ್ಕನವರು ನಮ್ಮ ಹತ್ರ ಬರ್ತಾರೆ ಸರ್, ನಾವೇನ ಒಂದಿನಕ್ಕೆ ಹೀರೋ ಆಗಿ ಅಂತ ಹೇಳಿದ್ರು. ಒಂದು ದಿನಕ್ಕೆ ಹೀರೋ ಆಗಿ ಆಮೇಲೆ ಕೂಲಿ ಕೆಲಸ ಮಾಡಿ, ಬೇಡ ಅಂತ ಹೇಳಲ್ಲ, ಸಾಕು ಒಂದ್ ದಿನಕ್ಕೆ ಹೀರೋ ಆದ್ರೆ ಹೇಳ್ತಾ ಇರ್ತಾನೆ. ಇವಾಗ ಗಿರೀಶನ ವಿಷಯದಲ್ಲಿ ಎಲ್ಲರೂ ಅವ್ರನ್ನ ಟಾರ್ಗೆಟ್ ಮಾಡ್ತಾ ಇದ್ರು.
ಜನ.
ಅವ್ರು ಕೊಟ್ಟ ಕೆಲಸಕ್ಕೆ ಇವತ್ತು ಅವರ ಹೆಸರು ಉಳಿತಾ ಅಂತ ಕೆಲಸ ಮಾಡಿ.
ಹೌದು
ಏನಕ್ಕೆ ಹಿಂದೆ ಹೆಂಜಿನ ಕಾಸಿಗೋಸ್ಕರ ಯಾರೋ ಕಾಲಡಿ ಹೋಗಿ ಕೆಲಸ ಮಾಡ್ತಾ ಇರ್ಬೇಕು? ಅವ್ರಿಗೆ ನಮಸ್ಕಾರ ಅವ್ರಿಗೆ ಏನಕ್ಕೆ ಬೇಕು? ನಾನು ಅದನ್ನೇ ಕೇಳ್ತಾ ಇರೋದು. ಎಷ್ಟೋ ಕೆಲಸ ಇದೆ ದೇಶದಲ್ಲಿ, ಬೇಜನ ಕೆಲಸ ಇದೆ. ಒಂದಲ್ಲ ಒಂದು ರೀತಿಯಲ್ಲಿ ಕೆಲಸ ಮಾಡ್ಬೋದು, ಒಂದಲ್ಲ ಒಂದು ಬಿಸಿನೆಸ್ ಮಾಡ್ಬೋದು, ಅದನ್ನ ಮಾಡ್ಬೋದಲ್ಲ, ಮಾಡಿ ಹೋಗ್ತಾ ಇರ್ಬೇಕು. ಆದ್ರೆ ನೋಡ್ಕೊಳ್ತೀವಿ ಅಂತ ಅದನ್ನೇ ಅಲ್ಲೂ ಮಾಡ್ಬೋದು. ಇವಾಗ ಇಲ್ಲಿ ಅವರೇನು ಗೊತ್ತಾಗಿದಲ್ಲ, ಬೇರೆ ಯಾರು ದಾಖಲೆ ಆಗಿದೆ ಅಲ್ಲ, ಎನ್ಕೌಂಟರ್ ಮಾಡಿ ಹಾಕ್ಬೇಕಿತ್ತು.
ಹೌದು ಹೌದು.
ಮೊದಲು ಅಂತ ಕೆಲಸ ಮಾಡಿ, ನಾಲ್ಕು ಕಡೆ ಎನ್ಕೌಂಟರ್ ಮಾಡಿ. ಆವಾಗ ನಾನು ಹೇಳ್ದಂಗೆ ಕರೆಂಟ್ ಅಂತ ಹೇಳುವಾಗ ಭಯ ಇರುತ್ತೆ, ಅದೇ ತರ ಹೆಣ್ಣು ಅಂತ ಹೇಳುವಾಗ ಭಯ ಇರುತ್ತೆ. ಆ ಕೆಲಸವನ್ನು ಇವರು ಮಾಡ್ಬೇಕು.
ಮುಟ್ಟಕ್ಕೆ ಬರಲ್ಲ,
ಮುಟ್ಟಕ್ಕೆ ಬರಲ್ಲ, ಸೈಲೆಂಟ್ ಆಗ್ತಾ ಇರ್ತಾನೆ.
ಸುಮ್ಮನೆ ಸೈಲೆಂಟ್ ಆಗ್ಬಿಡ್ತಾರೆ. ಹೌದು ಹೌದು ಹೌದು.
ಬೆಂಕಿ ನೋಡಿದ್ರೆ ಭಯ, ನೀರು ನೋಡಿದ್ರೆ ಭಯ, ಕರೆಂಟ್ ನೋಡಿದ್ರೆ ಭಯ. ಅದೇ ರೀತಿಯಲ್ಲಿ ಹೆಣ್ಣು ನೋಡಿದ್ರೆ, ಹೆಣ್ಣು ನೋಡುವಾಗ ನೀನು ಭಯ ಬೀಳ್ಬೇಕು. ನಾನು ಈ ಹಿಂದೆನೂ ಹೇಳ್ತಾ ಇದ್ದೆ, ಸಿಂಗಾಪುರದ್ದು ನಮ್ದೇ ಕಸ್ಟಮರ್ ನನಗೆ ಬಂದು ಹೇಳಿದ್ರು ಮೇಡಮ್ ಅವರು, ಅಲ್ಲಿ ಕಾನೂನು ಯಾವ ರೀತಿಯಲ್ಲಿ ರಾತ್ರಿ 2 ಗಂಟೆ ಬನ್ನಿ ಹೆಣ್ಮಕ್ಳು, ಒಬ್ಬರು ಕಣ್ಣೆತ್ತಿ ನೋಡಲ್ಲ ಅಂತ, ನೀವು ಅರ್ಧ ಬಟ್ಟೆ ಹಾಕೊಂಡು ಬನ್ನಿ ನೋಡಲ್ಲ, ಅದೇ ತರ ಇದು ಕೊಡ್ತಾರೆ, ಶಿಕ್ಷೆ ಕೊಡ್ತಾರೆ ಅದಂತೆ. ಅವ್ರು ಏನಾಗ್ತ ಕರ್ಕೊಂಡು ಹೋದ್ರೆ ಅವನಿಗೆ ಈಗ ಓಡೋದು ಓಡೋದು ಪೀಸ್ ಮಾಡಿಸ್ತಾರಂತ, ಆಮೇಲೆ ಸ್ಟಿಚ್ ಹಾಕೋದಂತ, ಆಮೇಲೆ ತಂದು ಹೊಡಿಯೋದಂತ. ಅಲ್ಲಿ ಜನ್ಮ ಅಲ್ಲೇ ಮತ್ತೆ ಇನ್ನೊಂದು ನೋಡಲ್ಲ. ಆ ರೀತಿಯಲ್ಲಿ ಕೊಡಿ ಸ್ವಾಮಿ.
ಇಂಥ ಕಠಿಣ ಕಾನೂನುಗಳು ನಮ್ಮಲ್ಲೇ ಬರೋದಕ್ಕಿನ್ನ ನಾವ್ ಎಷ್ಟು ವರ್ಷ ಕಾಯ್ಬೇಕೋ ಗೊತ್ತಿಲ್ಲ.
ಅಲ್ಲ, ಏನಕ್ಕೆ ಅತ್ಯಾಚಾರಿ ಅಲ್ಲಿರುವ ಕಾನೂನು ತರಲ್ವಲ್ಲ, ಅದ್ನ ಹೇಳಿದ್ನಲ್ಲ, ಅತ್ಯಾಚಾರಿಗಳೇ ಅಧಿಕಾರಲ್ಲ ಇರ್ಬೋದು.
ಹೌದು.
ಈ ಅತ್ಯಾಚಾರಿ ಅಲ್ಲಿರುವಾಗ ಯಾರ ಕಾನೂನು ತರ್ತಾರ ಸ್ವಾಮಿ?
ಹೆಂಗ್
ಕಾನೂನು ತಂದ್ರೆ ನನ್ನ ಮಕ್ಕಳ ಮನೆಗೆ ಜೈಲಿಗೆ ಹೋಗ್ತಾ, ಈಗ ಏಟು ತಿನ್ಬೇಕು, ಜೈಲಿಗೆ ಬೇಕು, ಎನ್ಕೌಂಟರ್ ಆಗ್ಬೇಕಂತ ಆಗುತ್ತೆ. ಅದಕ್ಕೆ ಅವ್ರಿಗೆ ಕಾನೂನು ತರಲ್ಲ.
ಬರಲ್ಲ.
ಅದಕ್ಕೆ ಈ ಹೋರಾಟ ಮುಖಾಂತರ ಚೇಂಜ್ ಮಾಡಿಸೋಣ ನಾವು ಮಾಡ್ತಾ ಇರೋದು. ಮತ್ತೆ ಕೆಲವು ಮುನ್ನೆಲ್ಲ ಕೇಳ್ತಾರೆ, ಅಲ್ಲ ಕಾನೂನು ಪ್ರಕಾರವಾಗಿ ಧರ್ಮದ ಸೌಜನ್ಯ ವಿಷಯದಲ್ಲಿ ಕಾನೂನು ಪ್ರಕಾರ ಮಾಡ್ಬೋದಿತ್ತಲ್ಲ, ಏನಕ್ಕೆ ಹೋರಾಟ ಮಾಡ್ತಾ ಇದಾರೆ? ಹಂಗೆ ಒಂದು ವಿಷಯ ಮಾಡಿ, ಹಿಂದಿನ ಕಾಲ ಎಲ್ಲ ಸ್ವಾತಂತ್ರ್ಯ ಬಂದಿರಲ್ಲ, ಅವತ್ತು ಈ ಹೋರಾಟ ಬೇಕಿದ್ದಲ್ಲ, ಅವತ್ತು ಕಾನೂನು ಪ್ರಕಾರ ಮಾಡ್ಕೊಂಡು ಇರ್ಬೋದಿತ್ತಲ್ಲ. ಎಂತೆಂತ ದಡ್ರಂತ ಹೇಳಿದ್ರೆ ಅವರಲ್ಲಿ ನಮ್ಮ ದೇಶದಲ್ಲಿ ನಮ್ಮ ರಾಜ್ಯದಲ್ಲಿ ಇದ್ದಾರೆ ಅಂತ ಹೇಳಿದ್ರೆ ನಾಚಿ ಆಗ್ಬೇಕು. ಆ ಒಂದಿಷ್ಟು ನಮ್ಮ ರಾಜ್ಯದ ಅನ್ನ ತಿನ್ನೋದಕ್ಕಾಗ ಒಂದು ಸ್ವಲ್ಪ ನಾಲೆಜ್ ಬೇಕಲ್ಲ, ಆ ನಾಲೆಜ್ ಇಲ್ಲ. ಇದೇನ ನಮ್ಮ ಮನೆಯ ಸೇಫ್ಟಿಗೋಸ್ಕರ ನಾವು ಮಾಡುವಂಗೆ ನಮ್ಮ ಜೀವ ಅಂಗನ್ನು ತರದು ಎಲ್ಲವನ್ನೂ ತರದು ನಾವು ಹೋರಾಟ ಮಾಡ್ತಾ ಏನು ನನ್ನ ಮನೆಗೋಸ್ಕರನ? ಇಂಥ ಹೋರಾಟ ಮಾಡೋದು ನಮಗೆ ಗೊತ್ತಿರುತ್ತಲ್ಲ, ನಮಗೆ ಯಾವ್ದು ರೀತಿ ನಮ್ಮ ಮನೆ ಸೇಫ್ಟಿ ಮಾಡ್ಬೇಕಂತ ಹೇಳಿ ಅದು ಯಾರು ಹೇಳ್ಕೊಳ್ಳೋ ಅವಶ್ಯಕತೆ ಇಲ್ಲ. ಅದು ನಾವು ಮಾಡ್ತಾ ಇನ್ನೊಬ್ಬರಿಗೋಸ್ಕರ. ಆ ಸೌಜನ್ಯತೆ ಯಾರಿಗೋಸ್ಕರ ಮಾಡ್ತಾರೆ? ಅವ್ರಿಗೋಸ್ಕರ ಅಲ್ಲ, ಅವ್ರಿಗೆ ಸುಮ್ಮನೆ ಕೊಡ್ಬೋದಿತ್ತು. ಆಯ್ತು ಅದು ಹೋಯ್ತು ಬಿಟ್ಬಿಡಿ ಅಂತ ಎಷ್ಟೋ ಪ್ರಕರಣ ಧರ್ಮಸ್ಥಳ ಆಗಿರುವಂತ ಎಲ್ಲ ಮುಚ್ಚಿ ಬೇಡ ಸಾಯಲಿ ಸಾಯಲಿ ಬಿಟ್ಟು ಬಿಟ್ಟಿದ್ದಾರೆ. ಸೌಜನ್ಯ ತಾಯಿ ಕೊಡ್ಬೋದಿತ್ತಲ್ಲ. ಅವ್ರೇನ್ ಹೇಳ್ತಾ ಇರೋದು, ಇನ್ನೊಂದು ಹೆಣ್ಣು ಮಗಳಿಗೆ ಇದೇ ರೀತಿಯಲ್ಲಿ ಆ ಹೆಣ್ಣು ಮಗಳು ಅನುಭವಿಸಲು ಇನ್ನೊಬ್ಬರು ಅನುಭವಿಸಿ ಹೆಣ್ಣು ಮಗಳು ಅನುಭವಿಸಬಾರ್ದು, ಇನ್ನೊಂದು ತಾಯಿಗೆ ಕಣ್ಣೀರು ಹಾಕೋ ಪ್ರಶ್ನೆ ಬರಬಾರ್ದು. ಇದು ಎಂಡಾಗಬೇಕು. ಅಕಸ್ಮಾತ್ ಆಗಿರೋದಲ್ಲ ಇದು, ಅಕಸ್ಮಾತ್ ಅಲ್ಲ, ಅಕಸ್ಮಾತ್ ಅಂತ ಹೇಳ್ಬೋದು. ಬೇಕು ಬೇಕಂತಾನೆ ಅತ್ಯಾಚಾರ ಮತ್ತೆ ತಂದಾಕಿರೋದು. ಆಗಬಾರ್ದು ಎಂಬ ಚಿಂತೆ ಆ ತಾಯಿ ಹೊರಟಿರೋದು. ಮಹೇಶನ್ನಾಗ್ಲಿ ಪ್ರತಿಯೊಬ್ಬರು ನೀವ ನಮ್ಮೊಂದಿಗೆ ಕೈ ಜೋಡಿಸಿರುವಂತ ನಮ್ಮ ಕಮಿಟಿಯವರಂತ ಅಲ್ಲ, ಟೋಟಲ್ ಎಲ್ಲ ಹೋರಾಟಗಾರರು, ಮಾಧ್ಯಮದಿಂದ ಎಲ್ಲ ಹೋರಾಟಗಾರರು ಇನ್ನೊಬ್ಬರಿಗೆ ಆಗಬಾರ್ದು. ನಾನು ಹೋರಾಟಕ್ಕೆ ಹೋಗಿ ಎಷ್ಟೋ ಜನ ಬಂದು ಮಾತಾಡ್ತಾರೆ, ಸರ್ ನನ್ನ ಮನೆ ಹೆಣ್ಮಕ್ಳಿದ್ದಾಳೆ, ನನ್ನ ಹೆಣ್ಮಕ್ಳಿಗೆ ನಾನು ಯಾರಿಗೆ ಹೇಳೋಣ ಈ ತರ ಆದ್ರೆ, ಅದಕ್ಕೋಸ್ಕರ ನಿಮ್ಮ ಮುಂದೆ ಕೈ ಜೋಡಿಸ್ತೇನೆ ಅಂತ.
ಹೌದು ಹೌದು.
ಅದಕ್ಕೆ ನೋಡಿ, ಯಾರ್ದೇ ಕರೆ ಬರ್ಲಿ, ಯಾರ್ದೇ ಕರೆ ಬರ್ಲಿ, ಎತ್ತಿ ಮಾತಾಡ್ತಾ ಇರ್ತೀವಿ. ಏನೇ ಕಷ್ಟ ಇದ್ರೆ ನಾವು ಸ್ಪಂದನೆ ಮಾಡ್ತೀವಿ. ಅದಕ್ಕೋಸ್ಕರವಾಗಿ ಅದು ನಮ್ಮ ಧರ್ಮ, ಅದು ನಾವು ಕೆಲಸ ಮಾಡ್ತಾ ಇದ್ದೀವಿ. ಅವ್ರಿಗೆ ಗೊತ್ತು ಇನ್ನೊಬ್ಬರ ಹತ್ರ ಹೋದ್ರೆ ಆಗಲ್ಲ ಅಂತ, ಮಹೇಶ್ ನಾಥ್ ಅಂತ ಅವ್ರು ಹೋದ್ರೆ ಏನೋ ನಾಥ್ ಅಂತ ಗೊತ್ತು, ಆ ಕೆಲಸ ಮಾಡ್ತಾ ಇದ್ದೀವಿ.
ನಾವು ಈ ಮೂಲಕ ನಾವು ಏನ್ ಕೇಳ್ಕೊಳ್ಳೋದು ಅಂದ್ರೆ, ಎಲ್ಲಾ ಸಂತ್ರಸ್ತ ಹೆಣ್ಣು ಮಕ್ಕಳಿಗೆ ನ್ಯಾಯ ಅನ್ನೋದನ್ನು ಸಿಗ್ಬೇಕು.
ಅದೇ ನಮ್ಮ ದೇಶ ಅಷ್ಟೇ, ನ್ಯಾಯ ಸಿಗ್ಲೇಬೇಕು ಪ್ರತಿಯೊಬ್ಬರಿಗೂ.
ಹೌದು,
ಆ ಧರ್ಮಸ್ಥಳ ಆಗಿರುವಂತ ಪ್ರಕರಣಕ್ಕೆ 100ಕ್ಕೆ 100% ಸಿಗ್ಲೇಬೇಕು. ಎಲ್ಲ ಕೇಳ್ತಾ ಇದಾರೆ, ಇವೇನು ಸೈಲೆಂಟ್ ಆಗಿದೆ? ಏನು ಸೈಲೆಂಟ್ ಆಗಿಲ್ಲ. ಈ ಮೂಲಕ ಹೇಳ್ತಾ ಇದೀವಿ, ಯಾರೂ ಸೈಲೆಂಟ್ ಆಗಿಲ್ಲ. ನಮ್ಮ ಕೆಲಸ ನಾವು ಮಾಡ್ತಲೇ ಇದ್ದೀವಿ ಒಂದು ಕಡೆಯಿಂದ. ಮುಂದೆ ನಾವು ಚುನಾವಣೆಯ ಒಂದು ಫಲಿತಾಂಶ ಬರಲಿ, ಆ ನಂತರ ನಮ್ಮ ಹೋರಾಟ ಜಾಸ್ತಿ.
ಆಮೇಲೆ ಒಂದೇ ಸಾರಿ
ಅಲ್ಲ ಸರ್, ನಮಗೆ ಸ್ವಲ್ಪ ರೆಸ್ಟ್ ಕೊಡಿ ಅಂತ ನಾವು ಕೇಳ್ತಾ
ಒಂದೇ ಸಾರಿ ಬ್ಲಾಸ್ಟ್ ಮಾಡೋ ಐಡಿಯಾದಲ್ಲಿ ಇದೆ.
100%.
ನನಗೆ ಒಂದು ಮಾಹಿತಿ ಸಿಕ್ಕಿದೆ.
ಅಲ್ಲ, ಆಗುತ್ತೆ, ಇಲ್ಲ ಅಂತ ಅಲ್ಲ, ಸುಮ್ಮನೆ ನಾವು ಕೂರಲ್ಲ. ಕೆಲವರು ನಮ್ಮನ್ನೇ ಟಾರ್ಗೆಟ್ ಮಾಡಿ ಕೂತಿದ್ದಾರೆ, ಬಾಯಿ ಮುಚ್ಚೋ ಕೆಲಸ ಮಾಡ್ತಾ ಇದ್ದಾರೆ. ತಾಕತ್ರೆ ಬರ್ಲಿ, ಅಲ್ಕಟ್ಟ ಕಚ್ಚಲ ನಾಯಿಗಳು ಬರ್ಲಿ ನೇರವಾಗಿ. ನಾವು ಈಗ ಹೊರಟ ಇತ್ತು, ಯುದ್ಧ ಭೂಮಿಗೆ ಹೋರಾಟ ಇತ್ತು, ನೇರವಾಗಿ ಹೇಳ್ತೀವಿ, ಇಂಡೈರೆಕ್ಟ್ ಆಗಿ ಹೊಡಿಬೇಡಿ ನೀವು. ಇಂಡೈರೆಕ್ಟ್ ಆಗಿ ಕೆಲಸ ಮಾಡ್ತಾ ಇದ್ದಾನೆ ಅಲ್ಕಟ್ಟ ಕಚ್ಚನ ಮಕ್ಕಳೆಲ್ಲ. ಅಲ್ಲಿ ಅತ್ಯಾಚಾರ ಮಾಡಿ ಕೊಲೆ ಮಾಡಿ ಹೆಣ್ಣು ಮಕ್ಕಳ ರಕ್ತ ಹೀರಿ ಲೋಫರ್ ಅಂತಲ್ಲ ಅವನಿಗೆ ಯಾವ ಭಾಷೆ ಬರಬೇಕು ಅಂತ. ತಾಕತ್ತೆ ಬರ್ಲಿ ಅವ, ಎಷ್ಟೇ ಕೋಟಿ ಬಾಳಿ ಇರಲಿ, ನನಗೆ ತೊಂದರೆ ಇಲ್ಲ. ತಾಕತ್ತೆ ನೇರ ಬರ್ಲಿ, ನೇರವಾಗಿ ಚಾಲೆಂಜ್ ಮಾಡ್ಲಿ ಅವ ಅವನ ಯೋಗ್ಯತೆಗೆ. ಇಂಡೈರೆಕ್ಟ್ ಆಗಿ ಹೊಡಿತಾ ಇದ್ದಾನೆ. ಒಳ್ಳೆ ಮಕ್ಕಳೆಲ್ಲ ಅಲ್ಲಿ ಇದ್ದ ಫಸ್ಟ್ ಮೊದಲಾಗಿ ಅವರು ಸಪೋರ್ಟ್ ಮಾಡೋರು ಚಪ್ಪಲಿಯಲ್ಲಿ ಹೊಡಿಬೇಕು. ಅವ್ರ ಮನೆಯಲ್ಲಿ ಹೆಣ್ಮಕ್ಳು ಯಾರು ಇಲ್ಲ ಅಂತ ಕಾಣಿಸುತ್ತೆ. ಹೆಣ್ಮಕ್ಳು ಇಲ್ಲ ಅಂತ ಅಲ್ಲ, ಹೆಣ್ಮಕ್ಳು ಗಂಡು ಮಕ್ಳು ಅವರಿಗೆ ಹುಟ್ಟಿದವರೇ. ಅಲ್ಲಿ ಒಂದಷ್ಟು ಜನ ಸಪೋರ್ಟ್ ಅವ್ರು ಸಪೋರ್ಟ್ ಮಾಡ್ತಾರೋ ಅವರಿಗೆ ಹುಟ್ಟಿದ ಮಕ್ಕಳೇ ಅವರು, ಬೇರೆ ಏನಲ್ಲ. ಬ್ರಿಟಿಷರ ಜನ್ಮ ತಾನೇ ಅದು, ಬ್ರಿಟಿಷರ ಜನ್ಮ. ಬ್ರಿಟಿಷ್ ಯಾವ ರೀತಿಯಲ್ಲಿ ಇಂಡಿಯಾವನ್ನು ಹೊಡೆದು ಪಾಲ್ ಮಾಡ್ತಾ ಇದ್ರು ಸೇಮ್ ಅದೇ ಡಿಟ್ಟ ಮಾಡ್ತಾ ಇದ್ದಾರೆ. ಆ ಬಡ್ಡಿ ಮಗ ಅಲ್ಲಿ ಕೂತು ಬಡ್ಡಿ ದುಡ್ಡು ಕೊಟ್ಟು ಮನೆ ಮನೆ ನೋಡಿಸ್ತಾ ಇದ್ದಾರೆ. ಅವ ಏನ ಸೇವೆ ಮಾಡುವನ, ಯೋಗ್ಯತೆ ಅವನು ಸೇವೆ ಮಾಡ್ತಾ ಇರೋದು, ಅವನ ಜನಸೇವೆ ಮಾಡುವನ ಅವನ. ಎಷ್ಟು ಜನ ಸಾಯಿಸ್ತಾರೆ, ಎಷ್ಟು ಜನ ಕಣ್ಣೀರು ಹಾಕಿ ಭೂಮಿ ಮೇಲೆ. ಇವ ಎಲ್ಲ ಇವಾಗ ಒಂದು ಕಡೆ ನನಗೆ ಒಂದು ಖುಷಿ ಮಾತ್ರ, ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಲ್ಲಿ ಸಾಲ ಕಟ್ಟುವವರೆಲ್ಲ ಎದ್ದು ನಿಂತಿದ್ದಾರೆ, ಅಷ್ಟು ಸಾಕು, ಬೇರೆ ಏನ್ ಬೇಕಂತಿಲ್ಲ.
ಹೆಣ್ಮಕ್ಳ ಕಣ್ಣೀರು ಶಾಪ ಅದು ಗೊತ್ತಾ?
ಶಾಪ ಅಂತಿಂತ ಶಾಪ ಅಲ್ಲ, ಅಲ್ಕಟ್ ನಾಯಿಗೆ ಎಲ್ಲರೂ ಹೇಳ್ತಾರೆ ಏನೋ ಅಲ್ಲಿ ದೊಡ್ಡವರಿದ್ದಾರೆ ಏನೋ ಗಾಂಧಿ ಅಂತ, ಗೊತ್ತಿಲ್ಲ ಅವನು ಇನ್ನೊಂದು ಮುಖ. ಎಲೆಕ್ಷನ್ ಚುನಾವಣೆ ಮುಗಿಲಿ ಆಮೇಲೆ ಕೊಡ್ತೀವಿ ಇನ್ನೊಂದು ಮುಖ ಒಂದು. ತಾಕತ್ರ ಕೊಡ್ಲಿ, ಎಲ್ಲ ತನಿಖೆ ಮಾಡ್ಲಿ ಅಂತ ಕೊಡ್ಲಿ. ಕೂತೆಲ್ಲ ದೊಡ್ಡವರ ಪೋಸ್ಟಿಂಗ್ ಹೋಗಿ ತಾಕತ್ರ ಹೇಳಿ, ಹೌದಪ್ಪ ಅವ್ರು ಹೇಳ್ತಾ ಇದಾರೆ ಎಲ್ಲ ತನಿಖೆ ಕೊಡಿ ಅಂತ. ಅವ್ರು ಹೇಳಿದ್ರೆ ಸ್ಪೆಷಲ್ ತನಿಖೆ, ಸ್ಪೆಷಲ್ ತಂಡ ರಚನೆ ಮಾಡಿ ಅಂತ ಹೇಳಿ ಎಲ್ಲೆಲ್ಲ ಎಷ್ಟೆಲ್ಲ ಊತ ಹಾಕಿದ್ರು ಎಲ್ಲ ತೆಗೆದುಕೊಡ್ತೀವಿ ನಾವು. ನಮಗೆ ದಾಖಲೆ ಇದೆ, ಯಾವ ಬಿಡುಗಡೆ ಮಾಡ್ಲಿಕ್ಕೆ ಆಗ್ತಾ ಇಲ್ಲ.
ದಾಖಲೆ ಎಲ್ಲ ಇದೆ, ಎಲ್ಲೆಲ್ಲಿ ಏನೆಲ್ಲ ಮಾಡುದು ಎಲ್ಲಾ ದಾಖಲೆ ಇದೆ. ಕೊಟ್ಟರೆ ಒಂದು ಕಡೆಯಿಂದ ಮುಚ್ಚಾಕ್ತಾ ಇರ್ತಾರೆ. ಅದಕ್ಕೆ ಕೊಡದೇ ಇರೋದಲ್ಲ ಸರ್, ಚೆನ್ನಾಗಿರೋದು. ಅಂತ ಅಲ್ಕಟ್ ನಾಯಿಗಳಲ್ಲ ಇವಾಗ ಇಂಡೈರೆಕ್ಟ್ ಆಗಿ ಹೊಡಿತಾ ಇದ್ದಾರೆ. ತಾಕತ್ತರೆ ಇವಾಗ ಕರಿತಾ ಇದ್ದೀವಿ, ತಾಕತ್ತ ನೇರವಾಗಿ ಬಾ, ನೇರವಾಗಿ ಬರ್ತೀವಿ ನಾವು. ನಾವು ದುಡ್ಡು ಬೇಡ, ನಮಗೆ ಯಾವ್ದು ಬೇಡ, ದುಡಿದು ತಿಂತಾ ಇದೀವಿ, ಆ ಶಕ್ತಿ ಇದೆ, ಅದು ಸಾಕು ನಮಗೆ. ಯೋಗ್ಯ ಕತ್ತ ಕಟ್ಟ ಬಡ್ಡಿ ಮಕ್ಕಳೆಲ್ಲ ಅಲ್ಕಟ್ ನಾಯಿ ಅಂತ ಹೇಳ್ತೀನಿ ಅದಕ್ಕೆಲ್ಲ.
ಈಗ ಇನ್ನೊಂದು ವಿಚಾರ ಮಾತಾಡೋದಿದೆ.
ನಮ್ಮ ಒಂದು ವಿಷಯ ಹೇಳ್ತೀನಿ, ಆ ಬಡ್ಡಿ ಮಗ ಯಾವುದೇ ರೀತಿಯಲ್ಲೂ ಅಲ್ಕಟ್ ನಾಯಿಗಳಲ್ಲ. ನಮ್ಮ ಬಾಯಿ ಮುಚ್ಚಲಿಕ್ಕೆ ಅವ್ರು ಆಗಲ್ಲ, ಮುಚ್ಚೋದೇ ಇಲ್ಲ. ನಾನು ಎನಿಸ್ಬೋದು ಅವನಿಗೆ, ಅವನ ನೇರವಾಗಿ ಅವನಿಗೆ ಅಟ್ಯಾಕ್ ಮಾಡ್ಲಿಕ್ಕೆ ನಾವು ಹೊರಡ್ಬೇಕಾದ್ರೆ, ನಮ್ಮ ತಂಡ ಹೊರಡ್ಬೇಕು ಯಾವ ತರ ಅಂತ ಅವನು ಆಲೋಚನೆ ಮಾಡಿರ್ಬೋದು. ಅದಕ್ಕೆ ಇಂಡೈರೆಕ್ಟ್ ಆಗಿ ಹೊಡಿತಾ ಇದ್ದಾನೆ, ಅಲ್ಕಟ್ ನಾಯಿ ಅಲ್ಲ. ನೋಡೋಣ, ಹೊಡಿಲಿ ಅಲ್ವಾ? ಹೆಂಗು ಮಂಜಿನ ಸ್ವಾಮಿ ಅಣ್ಣಪ್ಪ ಸ್ವಾಮಿ ನಮ್ಮ ಮುಂದಿಗಿದ್ದಾರೆ, ಅದಕ್ಕೆ ನಾವು ಯಾವಕ್ಕೂ ತಲೆ ಕೆಡಿಸ್ತಾ ಇಲ್ಲ ಅಂತ ಈ ಮೂಲಕ ಅವನಿಗೆ ಹೇಳಲಿಕ್ತಾ ಇದ್ದೀನಿ.
ಹೌದು ಹೌದು.
ಅದೆಲ್ಲ ಪದ್ಮಲತಾ ಪ್ರಕರಣ. ಆ ತಾಯ ಪದ್ಮಲತಾ ಈ ವಲಯದ ತಾಯಿ ಆದ್ರೂ ಒಂದು ತೋರಿಸ್ಕೊಡ್ಬೇಕು. ಈ ಅಲ್ಕಟ್ಟ ಕಚನ ಮಗನ ಜೈಲು ಹೋಗ್ತಾ ಇರೋದು ಇಲ್ಲ, ಅವನಾಗಿ ಹೋಗಿ ಆತ್ಮಹತ್ಯೆ ಮಾಡಿ ಸಾಯುದನ್ನ ತೋರಿಸ್ಕೊಡ್ಬೇಕು ಹೋದ ಅಂತ. ಅದಕ್ಕೋಸ್ಕರ ಇಷ್ಟು ಹೋರಾಟ ಮಾಡ್ತಾ ಇದ್ದೀವಿ. ತಂದೆ ಪಾಪ ಅವರ ತಂದೆ ಹೋರಾಟ ಮಾಡಿ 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 ಲಾಸ್ಟಿಗೆ ಬೇಡ ಅಂತ ಬಿಟ್ಟೋದ್ರು. ಈ ವಾರ ಕುಟುಂಬದವರಿಗೆ ಭಯ, ಮಾತಾಡ್ಲಿಕ್ಕೂ ಭಯ ಒಂದು ಕಡೆಯಿಂದ, ಗೊತ್ತಾ? ಹಾಗೆ ಮೊನ್ನೆನೇ ಹೇಳಿ ಬಂದೆ, ಯಾವುದಕ್ಕೂ ಭಯ ಬೀಳಬೇಡಿ ಅಂತ ಹೇಳಿದೀನಿ. ಅವ್ರು ಏನು ಅವ್ರ ರೀತಿ ಕಿತ್ತಾಕ್ಲಿಕ್ಕೆ ಆಗಲ್ಲ. ಟಾರ್ಗೆಟ್ ಅಲ್ಲಿ ಒಂದು ಕಾಲದಲ್ಲಿ ಇದು ಟಾರ್ಗೆಟ್. ಇವತ್ತು ಟಾರ್ಗೆಟ್ ಒಬ್ಬನ್ನು ಮಾಡಿದ್ರೆ 100 ಜನ ಬರ್ತಾ ಇದ್ದಾರೆ, 100 ಜನ ಮುಂದೆ ನಿಂತಿದ್ದಾರೆ. ತಾಕತ್ತಿದ್ರೆ ಮುಟ್ಲಿ ನಮ್ಮ ಹೋರಾಟಗಾರನ, ನಮ್ಮನ್ನ ಯಾರನ್ನಾದ್ರೂ ಮುಟ್ಲಿ, ಗೊತ್ತಾಯ್ತ ಅವಾಗ ಏನಾತ ಅಂತ. ಟಾರ್ಗೆಟ್ ಅಂತ ಹೇಳಿ ಅಲ್ಕಟ್ ನಾಯಿ ಅಲ್ಲ, ಯೋಗ್ಯತೆ ಕಟ್ಟವರು.